ಜ್ಞಾನಾಂಜನ ಶಲಾಕಯ ಚಕ್ಷುರುಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ,
ಹೌದ್ ಹೌದ್ರಿಪ್ಪ.
ನಾನು ನಿದ್ದೆ ಮಾಡುವ ಹೊತ್ತಿನಾಗ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ, ನಾನು ನಿದ್ದೆ ಮಾಡುವ ಹೊತ್ತಿನಾಗ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಎಬ್ಬಸಿ. ಹೌದ್ ಹೌದು.
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣನಲ್ಲಿ ಅಂತ ಹೇಳುತ್ತ,
ಹೌದು. ಹೌದ್ ಹೌದವ ಮಾತ.
ಜಗತ್ತಿನ ಸೃಷ್ಟಿಕರ್ತ, ಲಯಕ್ಕೆ ಕಾರಣಕರ್ತ ನಾಗಿರ್ತಕ್ಕಂತ ನನ್ನಪ್ಪ ವಿಶ್ವದೊಡೆಯ ವಿಶ್ವಪ್ರಭು, ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ,
ಯಾರಪ್ಪ? ಹೌದು. ಹೌದ್ ಹೌದ್ರಿಪ್ಪ.
ಪರಮಾತ್ಮನಿಗೆ ಐದು ಮುಖಗಳು.
ಯಾವ್ರಿಪ್ಪ?
ಈಶಾನ್ಯ, ತತ್ಪುರುಷ, ಅಘೋರ, ವಾಮದೇವ, ಸದ್ಯೋಜಾತ.
ಹೌದು.
ಈ ಐದು ಮುಖಗಳಲ್ಲಿ ಸದ್ಯೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು
ಹೌದು. ಹುಟ್ಟಿ ಬಂದು
ಅಣಿಯಾದಿ ಅಷ್ಟಸಿದ್ಧಗಳನ್ನು ಮೆಟ್ಟಿ ಅಷ್ಟಾವರಣದ ಮೇಲೆ ಚಕ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು, ಪಂಚ ಆಚಾರದಲ್ಲಿ ಪ್ರಾಣವಾಗಿ ಷಟ್ ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ,
ಹೌದು ಹೌದು. ಹೌದು. ಹೌದು ಹೌದ್ರಿಪ್ಪ.
ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ,
ಹೌದು ಹೌದ್ರಿಪ್ಪ.
ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ, ಶಿವನ ಸ್ವರೂಪಿ ಶರಣೆ ಸೂರಮದೇವಿಯ ಸುತ ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಬಂಜೆಂಬ ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ.
ಅವ್ರ್ಯಾರ್ರಿಪ್ಪ? ಹೌದು ಹೌದು. ಪುತ್ರ. ಯಾರವ ನನ್ನಪ್ಪ?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು, ಮಾವ ಕಳವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ಕಾಮರತಿಗೆ ಹಿರಿಯನಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ, ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ.
ಹೌದು ಹೌದು. ಆಗಿ ಹೌದು ಹೌದ್ರಿಪ್ಪ. ಯಾರಪ್ಪ?
ಬೊಂಬಲವಾಡದಲ್ಲಿ ಬೀರಸಿದ್ಧನೆನಿಸಿ, ಕರಗಾವದಲ್ಲಿ ಕರಸಿದ್ಧನೆನಿಸಿ, ಜೋಗುಳದಲ್ಲಿ ಜೋಗನಾಥನೆನಿಸಿ, ಸಂಕೇಶ್ವರದಲ್ಲಿ ಸಂಕನಾಥನೆನಿಸಿ, ಕಪೇಶ್ವರದಲ್ಲಿ ಕನಪನಾಥನೆನಿಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗರದಲ್ಲಿ ಕರೆಸಿದ್ಧ ನೆನೆಸಿ, ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡು ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡ ದೇವರಾಗಿ ಮೆರೆಯುವಂತ ಸಂದರ್ಭದಲ್ಲಿ ಭಕ್ತರನ್ನು ಉದ್ಧಾರ ಮಾಡುತ್ತಾ ಪೂಜೆಗೊಂಡಿರುವ ನನ್ನಪ್ಪ ಅಲ್ಲದ ಗುಣದೇವರು, ಸ್ವಾಮಿಗಳ ದೇವರು, ಜೀವಕ್ಕೂ ಮುನ್ನ ದೇವರು, ಗಾಂಜಿಕೋರ ದೇವರು, ಗಾರುಡಿಗೆ ದೇವರು ಎನಿಸಿಕೊಂಡು ಗಚ್ಚಿನ ಗುಡಿಯ ಕುಂತ ಹೆಚ್ಚಿನ ಸಿದ್ಧನೆನಿಸಿಕೊಂಡು ಶಿಷ್ಯ ಮಾಲಿಂಗನಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋನ ಮಟ್ಟದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋನ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಶಿರಾಡೋನ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಆರಾಮತ್ತಿಗೆ ಬಂಟ ಹುಲಿಜಂತಿಗೆ ಹುಲಿ ಎನಿಸಿ ಅಂಗೈಗೆ 500, ಮುಂಗೈಗೆ 300, ಮಂಡಿಗೆ 1000 ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರುಧ್ಯಾನವನ್ನ ಮಾಡಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇನೆ, ದೇವತೆರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೆ ನೆನೆಸಿಕೊಂಡಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡಿ ತಾಲೂಕಿನ ಹುಲಿಜಂತಿ ಗ್ರಾಮದ ಬಬ್ಬುಲಿ ಬಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡಿ ತಾಲೂಕಿನ ಹುಲಿಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ವಂದಿಸುತ್ತ ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ
ಹೌದ್ ಹೌದ್ ಹೌದ್ರಿಪ್ಪ. ಯಾರ್ರಿಪ್ಪ? ಹೌದು ಹೌದು. ಯಾರ್ರಿಪ್ಪ? ಹೌದ್ ಹೌದ್ರಿಪ್ಪ. ಅವ್ರ್ಯಾರ? ಹುಟ್ಟಿ ಬಂದು ಹುಲಿ ಹುಲಿ ಅನ್ನಸಿ ಯಾರ್ರಿಪ್ಪ? ಹೌದ್ ಹೌದು. ಹೌದು. ಯಾರ್ರಿಪ್ಪ? ಹೌದು ಹೌದು. ಅವ್ರು ಯಾರ್ರಿಪ್ಪ? ನಮ್ದು ಯಾವ್ದ್ರಿಪ್ಪ? ಯಾರ್ರಿಪ್ಪ? ಹೌದ್ ಹೌದ್ರಿಪ್ಪ. ಯಾರ್ರಿಪ್ಪ ನನ್ನಪ್ಪ?
ಅದೇ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ
ಇಂಡಿ ತಾಲೂಕಿನ
ಪುಣ್ಯ ಕ್ಷೇತ್ರ ಪಾವನ ಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂಥ ಲಚ್ಚಾನ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಬೀರಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟಾ ಮಟ್ಟದವರೆಗೂ
ಯಾವೂರವ? ಹೌದ್ ಹೌದ್ರಿಪ್ಪ. ಏನ್ ಮಾಡ್ಬೇಕಂತೀರಿ ನೀವು?
ಅವರಿವರನ್ನದ ಎಲ್ಲರಿಗೂ ಕೂಡ ಮುಗಳಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ
ಹೇಳಿ ಹೇಳಿ.
ಮೇಲಾಗಿ ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರ ಸಂಘ ಯಾವುದು?
ಸಂಘ ಯಾವ್ದ್ರಿಪ್ಪ?
ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಉಟ್ಟಿಗೆ ಗ್ರಾಮದ ಬೀರಲಿಂಗೇಶ್ವರ ಕಲಾಗಾಯನ ಸಂಘಕ್ಕೂ ಕೂಡ ಮುಗಳಾಳ ತಂಗಿಯ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ
ಹೇಳಿ ಹೇಳಿ.
ಹೌದಿಲ್ಲ?
ಹೌದ್ರಿಪ್ಪ.
ಅದಕ್ಕಾಗಿ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಬ್ಯಾಸರ ಆಗೋದು ಬೇಡ ತಮ್ಮ.
ಬಾಳ್ ಮಾತಾಡಕ್ ಹೋಗ್ರಿ, ಇನ್ನೊಂದ್ 3-4 ತನ ಮಾತಾಡ್ರಿ.
ಇರ್ಲಿ, ಯಾವ್ಯಾವ ಮ್ಯಾಳುಗಳು ಬಂದಾರ, ಎಲ್ಲಿಂದ ಬಂದಾರ, ಹ್ಯಾಂಗ ಬಂದಾವ ಅಂತಕ್ಕಂಥದ್ದು ಈಗಾಗಲೇ ಸರ್ಜೋಡಿ ಕಲಾವಂತರು
ಹೇಳಿ ಕೊಟ್ಟಾರ. ಈಗ
ಅಣ್ಣನ ಬಳಗದರು ಪರಿಚಯ ಮಾಡಿ ಕೊಟ್ಟಿದ್ದಾಗ್ಯದ.
ಹೆಂಗ್ ಬರ್ಲಂಗೆ ಒಂದು ನಾಲ್ಕು 10-15 ಸ್ವಲ್ಪ ಹೆಣ ಚೆಂದ ಮಾಡ್ಯಾರ, ಗಾಡಿ ತಗೊಂಬಂದಿರಿ.
ಏ ಕೊಡಿ ಇರ್ಲಿ, ಅವರು ಅದನ್ನೇ ಮಾತಾಡ್ಲಕತ್ತಾರ, ನೀವು ಅದನ್ನೇ ಮಾತಾಡ್ಲಿಕತ್ತೀರಿ.
ಹೌದ್ ಮತ್ತ.
ಅದಕ್ಕೆ ಹೇಳ್ತಾರ, ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಗೇನು ಬಟ್ಟೆಗಾಗಿ, ಶಾಸ್ತ್ರ ಪುರಾಣ ಹೇಳುವುದು ಹೊಟ್ಟೆಗಾಗಿ ಗೇನು ಬಟ್ಟೆಗಾಗಿ ತಿಳಿ ಕನಕದಾಸರ ಮಾತು ಹೇಳಿದರು.
ಏನು? ಬಟ್ಟೆಗಾಗಿ. ಹೇಳ ಹೌದ್.
ಹೌದಿಲ್ಲ? ಎಲ್ಲಾರು ಮಾಡುದು ಹೊಟ್ಟಿಗಾಗಿ ನೀವು ಮಾಡ್ಲಕತ್ತೀವಿ. ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಬಾಳ ಮಾತಾಡಿ ವಾಂಚ ಆಗುದಿಲ್ಲ.
ಇವತ್ತ ಸಂಘದಲ್ಲಿ ಎರಡೂ ಸಂಘದಲ್ಲಿ ಎರಡೂ ಮಾಳಿಂಗರಾಯನ ಮಟ್ಟ ಮನಿ ಮ್ಯಾಲಗಳು ಕೂಡಿಸ್ಯಾರ. ಯಾವ ಮ್ಯಾಲ ಬರಬೇಕಾಗಿತ್ತು ಅನ್ನುವಂತ ಮಾತನ್ನ ಹೇಳಿದ್ರು.
ಹೇಳಿದ್ರು.
ಹೌದಿಲ್ಲ?
ಹೌದು.
ಏನೋ ಅನಿವಾರ್ಯ ಕಾರಣದ ನಿಮಿತ್ತವಾಗಿ ಇವತ್ತು ಮಾಳಿಂಗರಾಯನ ಸಂಘವನ್ನ ಆಚೆ ಕಡೆ ಒಟ್ಟಿಗೆ ರಾಯಪ್ಪನ ಅಣ್ಣನ ಜೋಡಿ ಕೂಡಿಸಿದಾರ.
ಕೂಡ್ಸಿದಾಗ ನಮ್ಮ ಸಂಘ ಮ್ಯಾಳ.
ಹೋದ ವರ್ಷ ಇದೇ ಜಾಗದಾಗ, ಇದೇ ಸಂದರ್ಭದಾಗ, ಇದೇ ಸಮಯದೊಳಗ
ಇದೇ ಸಮಯದಾಗ
ಯಾರನ್ನ ಕೂಡಿಸಿದ್ರು ಅನ್ನುವಂತ ಮಾತನ್ನು ಕೂಡ ಅಣ್ಣನ ಬಳಗದವರು ಈಗಾಗಲೇ ಎಲ್ಲರಿಗೂ ಗೊತ್ತಿರ್ತಕ್ಕಂತ ಮಾತು ದುಃಖವನ್ನ ವ್ಯಕ್ತಪಡಿಸಿದ್ರು. ಏನ್ ಹೇಳಿದ್ರು?
ಏನ್ ಹೇಳಿದ್ರವ ಮಾತ?
ಹೋದ ವರ್ಷ ಇದೇ ಲಮಾನಟ್ಟಿ ತುಕಾರಾಮ್ ಮಹಾರಾಜರು ಮತ್ತು ಈಗಾಗಲೇ ನಮ್ಮ ನಿಮ್ಮೆಲ್ಲರನ್ನು ಅಗಲಿರ್ತಕ್ಕಂತ ವಡ್ಡಿವಾಲಗದ ಶಿವಸ್ಥಾನದ ಮುತ್ತನಿಸಿಕೊಂಡಿರ್ತಕ್ಕಂತ ಆ ಸೊನ್ಯಾಳ ಹನುಮಂತಗೌಡರು ಈಗಾಗಲೇ ನಮ್ಮ ನಿಮ್ಮೆಲ್ಲ ಅಗಲಿ ಹೋಗಿದಾರ ಅಂತಕ್ಕಂತ ಮಾತನ್ನ ಹೇಳಿ ಬಹಳ ದುಃಖವನ್ನ ವ್ಯಕ್ತಪಡಿಸಿದ್ರ ಅಣ್ಣಗಳು.
ಹೌದು. ಹೋಗ್ಯಾರ್ರಿಪ್ಪ ಹೌದು.
ಇರ್ಲಿ, ಎಲ್ಲರಿಗೂ ಯಾಕಪ್ಪ ಅಂತಂದ್ರ ಆಗತಕ್ಕಂತ ಮಾತು, ನೀವು ಹೇಳ್ತಕ್ಕಂತ ಮಾತು ಘಾತ ಆಗಿದೆ ಮಾತು.
ಹೌದು.
ಇದು ಹಾಲು ಮತ್ತ ಶಿವಸ್ಥಾನಕ್ಕೆ ಘಾತ ತಂದಿರ್ತಕ್ಕಂತ ಮಾತದ.
ಮಾತದ.
ಎಲ್ಲಾರು ಮನುಷ್ಯ ಮನುಷ್ಯ ಹುಟ್ಟತೈತಿ ಅದಕ್ಕ, ಸಾಯ್ತೈತಿ ಅದಕ್ಕ,
ಸಾಯ್ಲಾಕ, ಮುಂದಿನ ಜನ್ಮ ಮಾತು ಹುಟ್ಲಾಕ.
ಇದು ಸಂಬಂಧ ಅನ್ನೋದು ಮನುಷ್ಯ ಆಗಿ ಹುಟ್ಟಿ ಬಂದ ಮ್ಯಾಲ ಸಂಬಂಧ ಕಟ್ಟಿಕೊಂಡು ಬಂದದ.
ಬಂದದವ ಬಂದದ.
ಹುಟ್ಟಿದ ಮ್ಯಾಲ ಸಂಬಂಧ ಬಂದದ. ಅಣ್ಣ, ತಮ್ಮ, ಅಕ್ಕ, ತಂಗಿ, ಕಾಕ, ದೊಡ್ಡಪ್ಪ, ದೊಡವ, ಗಂಡ, ಹೆಂಡತಿ, ಹೌದಿಲ್ಲ?
ಪಪ್ಪ, ಮಮ್ಮಿ.
ಇವೆಲ್ಲ ಸಂಬಂಧಗಳು ನಮಗ್ ಯಾವಾಗ ಬಂದವಪ್ಪ ಅಂದ್ರೆ ನಾವು ಹುಟ್ಟಿದ ಮ್ಯಾಲ ಬಂದವ. ನಾವ್ ಯಾವಾಗ ಸಾಯ್ತೀವಲ್ಲ ಅವತ್ತೇ ನಮ್ಮ ಜೋಡಿ ಸಂಬಂಧ ನಶಿಸಿ ಹೋಗ್ತದ. ಅವತ್ತೇ ಅವಾಗೆ ಸಂಬಂಧ ನಶಿಸಿ ಹೋಗ್ತದ.
ಹೋತದೇವ ಹೋತದ.
ಹೌದಿಲ್ಲ?
ಹೌದ್.
ಈ ಸಂಸಾರ ಅನ್ನುವಂತ ಸಂಬಂಧದಲ್ಲಿ, ಈ ಸಂಸಾರ ಅನ್ನುವಂತ ಸಂಬಂಧದಲ್ಲಿ ಈ ಸಂಬಂಧಗಳು ನಿಜವಾಗಿ ಅದಾವನ?
ಹೌದು, ಅದಾವೇನು?
ಇಲ್ಲ, ಯಾವ ಸಂಬಂಧಗಳು ನಿಜವಾಗಿ ಧರಣಿ ಮೇಲೆ ಉಳಿದಿಲ್ಲ.
ಹೌದ್ ಹೌದ್ರಿಪ್ಪ.
ಆದ್ರ ನಾವ ದುಃಖ ಮಾಡುವಂತ ಇಲ್ಲಿ ಮಾತಾಗಿರಬಾರದು. ಎಲ್ಲರಿಗೂ ಘಾತ ಆಗಿರ್ತಕ್ಕಂತ ಮಾತು ಖರೆ ಅದ ಖರೆ.
ಹೌದು.
ಆ ಸೊನ್ಯಾಳ ಹನುಮಂತಗೌಡ ನಮ್ಮ ನಿಮ್ಮೆಲ್ಲರನ್ನ ಅಗಲಿ ಹೋಗಿದಾರ.
ಹೋಗ್ಯಾರ.
ನಮ್ಮ ಹಾಲು ಮತ್ತು ಧರ್ಮಕ್ಕೂ ಘಾತ ಆಗ್ಯದ ಖರೆ.
ಹೌದು.
ಅವ್ರು ಹೇಳಿರ್ತಕ್ಕಂಥ ಮಾತುಗಳನ್ನು ಜೀವನದಾಗ ಅಳವಡಿಸಿಕೊಂಡು ಅವರನ್ನ ನೆನಪು ತಗೊಂಡು ಅವರನ್ನ ಮಾರ್ಗದರ್ಶನದಂತೆ ನಡೆದ್ರೆ ನಾವು ಅವರ ಆತ್ಮಕ್ಕೆ ಶಾಂತಿ ಸಿಗ್ತದೆ ಬಂಧುಗಳು, ಅವರ ಆತ್ಮಕ್ಕೆ ಶಾಂತಿ ಸಿಗ್ತದೆ.
ಹೌದ್ ಹೌದ್ ಹೌದ್ರಿಪ್ಪ ಮಾತ.
ಯಾವ ಮನುಷ್ಯ ನಿಜ ಭಗವದ್ಗೀತೆ ಹೇಳ್ತದ.
ಏನ್ ಹೇಳ್ತದ?
ಏ ಹುಚ್ಚ ಅನ್ನಗೋಡ್ರಿ, ಅಳುದಲ್ಲ.
ಆ
ಹನುಮಂತಗೌಡ್ರ ಸತ್ತಾರ ಅಂತೇಳಿ ನಾವೆಲ್ಲ ಅಳುದಲ್ಲ.
ಹೌದು ಅಲ್ಲ.
ಅವ್ರ ಆತ್ಮಕ್ಕ ಶಾಂತಿ ಸಿಗಬೇಕಾದ್ರ ಅವರ ಮಾರ್ಗದರ್ಶನದಂತೆ ನಾವು ನಡೆದಿದ್ದೇ ಕರೆ ಆಯ್ತಪ್ಪ ಅಂದ್ರ ಅವ್ರ ಆತ್ಮಕ್ಕೆ ಸಿಗ್ತದ.
ಹೌದು ಹೌದು.
ಆ ಅತ್ತ ನಟನೆ ಮಾಡೋದಲ್ಲ ಎನ್ನಗೊಡ್ರಿ, ಅತ್ತ ನಟನೆ ಮಾಡೋದಲ್ಲ.
ಸುಮ್ಮನೆ ಮಂದ್ಯಾಗ ಕಣ್ಣೀರ್ ತಾಳ ಮಂದಿ.
ಭಗವದ್ಗೀತೆ ಹೇಳ್ತದ ಏನಂತೇಳಿ?
ಏನಂತ ಹೇಳ್ತದ?
ನಿಜವಾದ ಜ್ಞಾನಿ ಆಗಿದ್ದವು ಸತ್ತವರ ಬಗ್ಗೆ ಆಗಲಿ ಬದುಕಿದವರ ಬಗ್ಗೆ ಆಗಲಿ ಎಂದೂ ಅಳುವುದಿಲ್ಲ ಅಂತ ಭಗವದ್ಗೀತೆ ಮಾತು ಹೇಳ್ತದೆ.
ಹೌದು.
ಎಂದೂ ಅಳುವುದಿಲ್ಲ.
ಹೌದು.
ಹೌದಿಲ್ಲ? ಯಾರು ಹೆಚ್ಚೆಚ್ಚಾಗಿ ಅಳ್ತಿರ್ತಾರೋ ಅವರಿಂದ ಭಗವಂತ ದೂರ ಇರ್ತಾನಂತ, ಅವರಿಂದ ಭಗವಂತ ದೂರ ಇರ್ತಾನಂತ.
ಹೌದು.
ಯಾರ ಹೃದಯದಾಗ ಭಗವಂತದಲ್ಲ ಅವರು ಸದಾ ಭಗವಂತನ ಜ್ಞಾನದ ಭಗವಂತನ ಸಮೀಪ ಇರ್ತಾರತ್ತ.
ಹೌದು, ಬಂದಿ ನೋಡಿ ಅಳು ಬಂದ್ರು ಬಾಳ ಐತಿ ಈಗ.
ಹೌದಿಲ್ಲ? ಯಾರು ಹೆಚ್ಚೆಚ್ಚಾಗಿ ಅಳುತ್ತಿರ್ತಾರಲ್ಲ ಅವರಿಗೆ ಭಗವಂತ ದೂರ ಇರ್ತಾನ.
ಹೌದು, ಹೌದು
ಯಾರ ಹೃದಯದೊಳಗ ಭಗವಂತ ಇರ್ತಾನ ಅವ ಎಂದೂ ಅಳೋದಿಲ್ಲ ಬಂಧುಗಳು, ಎಂದೂ ಅಳೋದಿಲ್ಲ.
ಹೌದು.
ಹಂಗ ನಾವು ಅಳಲಾರದೆ ಆ ಹನುಮಂತ ಗೌಡರ ಆತ್ಮಕ್ಕ ಶಾಂತಿ ಸಿಗುವಂಗ ನಾವು ಹಾಲು ಮತ್ತ ಕಲಾವಿದರು ನಡ್ಕೋಬೇಕಾರ ಅವರ ಮಾರ್ಗದರ್ಶನದಂತೆ ಎಲ್ಲರೂ ನಡಿನೋ ಅನ್ನುವಂತ ಮಾತನ್ನ ಹೇಳಿ ಹೌದಿಲ್ಲ?
ಹೇಳಿ ಹೇಳಿ. ಹೌದು,
ಅದಕ್ಕೆ ಬಹಳ ಮಾತಾಡಿ ದೈವಕ್ಕೆ ಬ್ಯಾಸರ ಆಗೋದು ಬ್ಯಾಡ ತಮ್ಮ.
ಬೇಡವ.
ಹೌದಿಲ್ಲ? ಅಣ್ಣನ ಬಳಗದವರು ಈಗಾಗಲೇ ಹೇಳಿದ್ರ ಮಾತ.
ಕಮಿಟಿ ಕಡೆ ಅಪ್ಪಣೆ ತಗೊಂಡು,
ಆ ಕಮಿಟಿಯ ಅಪ್ಪಣೆಯನ್ನ ತಗೊಂಡು ಆ ಏನ್ ಇಟ್ರ ವಿಷಯ, ಶರಣರ ಶ್ರೇಷ್ಠ ಏನ ಸಂತರ ಶ್ರೇಷ್ಠ?
ಹೌದ್, ಎರಡು ವಿಷಯ ಇಟ್ರವ.
ಹೌದಿಲ್ಲ?
ಹೌದ್, ಏನವ ಮಾತ?
ಅದಕ್ಕ ಹೇಳಿದ್ರು ನೀರಿಗೆ ನೈದಿನ ಶೃಂಗಾರ, ಸಮುದ್ರಕ್ಕೆ ತೆರೆಯ ಶೃಂಗಾರ.
ಹೌದು ಹೌದು.
ನೀರಿಗೆ ನೈದಿನ ಶೃಂಗಾರ, ಸಮುದ್ರಕ್ಕೆ ತೆರೆಯ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಆಕಾಶಕ್ಕೆ ಚಂದ್ರಮನ ಶೃಂಗಾರ.
ಹೌದು, ಹೌದು ಹೌದು.
ನಮ್ಮ ಸಿದ್ಧ ಸಿದ್ಧರ ಮುಂದೆ ವಡ್ಡಿ ವಾಲಗದ ಶಿವಕ್ಕ ಶಿವ ಕೊಟ್ಟ ಇದೇ ವಡ್ಡಿ ವಾಲಗದ ಶಿವಸ್ಥಾನ ಶೃಂಗಾರ ಅಂತೇಳಿ ಮಾತು ಹೇಳಿದ್ರು.
ಹೇಳಿಲ್ಲ ಮಾತ.
ಅಂತ ವಡ್ಡಿ ವಾಲಗದ ಶಿವಸ್ಥಾನವನ್ನ ತಂದಿಟ್ಟಿಪ್ಪ ಅಂದ್ರೆ ಕಮಿಟಿಯವ್ರು ಹೇಳಿದ್ರು, ಏನೋ ನಡೆದ್ರು ಕೂಡ ಸಿದ್ಧಾಟಿಕೆಯೊಳಗ ಪ್ರಶ್ನೆಗಳನ್ನ ನಡೀಬೇಕು ಅಂತೇಳಿ ಮಾತು ಕೂಡ ಹೇಳಿದ್ರು ಹೌದಿಲ್ಲ?
ಕಮಿಟಿಯವ್ರು ಹೇಳಿದ್ರು. ಹೌದ್,
ಅನ್ನು ಕೂಡ ವಿಷಯ ಇಟ್ಟ. ಏನು ಇಟ್ಟಪ್ಪ ಅಂತಂದ್ರ ಶರಣರು ಮತ್ತು ಸಂತರ ವಿಷಯದಾಗ ತಂಗಿ ಯಾವ ಪಾಲು ಹಿಡಿತಾಳ, ಬೆಟ್ಟ ಪಾಲ ನನಗಿರ್ಲಿ ಅನ್ನುವಂತ ಮಾತನ್ನು ಹೇಳಿದ್ರು.
ಏನವ? ಬೆಟ್ಟ ಪಾಲ, ಹೌದ್,
ಇದರಾಗ ನನಗ ಯಾವ ವಿಷಯ ಇರ್ಲಿಪ್ಪ ಅಂತಂದ್ರ
ನಿಮಗೆ ಯಾವದವ?
ನಮ್ಮ ಭಾರತ ದೇಶ ಸಂತರ ನಾಡು ಅಂತ ಹೇಳ್ತಾರ.
ಏನವ?
ನಮ್ಮ ಭಾರತ ದೇಶದೊಳಗ ಸಂತರ ನಾಡು ನಮ್ಮ ಭಾರತ ದೇಶ.
ಹೌದ್
ಈ ಸಂತರ ಪಾಲನೆ ನನಗಿರ್ಲಿ, ಶರಣರ ಪಾಲ ನಮ್ಮ ಅನ್ನಗಿರ್ಲಿ.
ಹೌದ್,
ನಾವು ಕಲ್ಯಾಣ ಪಟ್ಟಣದಾಗ ಶರಣಾಗಿ ಏನೇನ ಮಾಡ್ತಾನ ಮುಂದೆ ಮಾಡ್ಲಿ.
ಮಾಡ್ಲಿ.
ನಾವು ಸಂತರಾಗಿ ಯಾರ್ಯಾರನ್ನ ಒಲಿಸ್ಕೋಬೇಕಾಗ್ಯದ, ಪಂಡರಪುರ ವಿಠ್ಠಲನ ಒಲಿಸ್ಕೋಬೇಕಾಗ್ಯದ, ಯಾರನ್ನ ಒಲಿಸ್ಬೇಕಾಗ್ಯದ, ಮಲ್ಲಿಕಾರ್ಜುನನ ಒಲಿಸ್ಬೇಕಾಗ್ಯದ.
ಹೌದು
ನಾವು ಭಗವಂತನನ್ನ ದರಿಗಿಳಿಸಿಕೊಂಡು ನಾವು ಭಕ್ತಿ ಮಾಡಬೇಕಾಗ್ಯದ.
ಹೌದ್ ಹೌದ್ರಿ.
ಅದಕ್ಕಾಗಿ ಸಂತರ ಪಾಲ ನನಗಿರ್ಲಿ ಅನ್ನುವಂತ ಮಾತನ್ನ ಹೇಳಿ ಸಂತರ ಹ್ಯಾಂಗ ಶ್ರೇಷ್ಠ,
ಹೆಂಗ ಶ್ರೇಷ್ಠ ಐತ್ರಿ ಅವ?
ಹೌದಿಲ್ಲ?
ಹೌದ್,
ದಾಮಾಕೇಟು ಮತ್ತು ದಾಮಾಕೇಟನ ಉದರದಿಂದ ಯಾರು ಹುಟ್ಟಿರಪ್ಪ? ಸಂತ ನಾಮದೇವ.
ನಾಮದೇವ ಮಹಾರಾಜರು.
ಸಂತ ನಾಮದೇವ ಹುಟ್ಟಿದ್ದ.
ಹೌದ್,
ಒಂದಾನ ಒಂದು ದಿನ ಸಂದರ್ಭದ ಸಣ್ಣ ಹುಡುಗ 8 ವರ್ಷದ ಬಾಲಕಿದ್ದಂತ ಸಂದರ್ಭದಾಗ ತಂದೆ ಪ್ಯಾಟಿಗೆ ಹೋಗಿದ್ದ.
ಹೋಗಿದ್ದ.
ತಂದೆ ಪೇಟೆಗೆ ಹೋದಂತ ಸಂದರ್ಭದಾಗ ಆ ಪಂಡರಪುರ ವಿಠ್ಠಲಗ ತಾಯಿಗಿರ್ತಕ್ಕಂಥಕ್ಕೆ ಮನಿಯೊಳಗ ನೈವೇದ್ಯವನ್ನು ತಯಾರ ಮಾಡಿ ಮಗನ ಕೈಯಾಗ ಕೊಟ್ಟು ಹಚ್ಚಿಕೊಟ್ಟಳು. ಏನ್ ಹೇಳ್ತಾಳ?
ಏನ್ ಹೇಳ್ತಾಳವ?
ಮಗನೇ, ಇವತ್ತು ನಿಮ್ಮ ಅಪ್ಪಗಿರ್ತಕ್ಕಂಥ ಪ್ಯಾಟಿ ಹೋಗ್ಯಾನ, ಆ ಅನಿವಾರ್ಯ ಕಾರಣಕ್ಕೆ ಇವತ್ತು ನೀನ ಹೋಗಿ ನೈವೇದ್ಯವನ್ನ ಸ್ವೀಕಾರ ಯಾಕಮ್ಮ ನೈವೇದ್ಯವನ್ನ ತಗೊಂಡು ಹೋಗು, ಪಂಡರಪುರ ವಿಠಲ್ನ ಮಂದಿರಕ್ಕೆ ಹೋಗು ಅಂತೇಳಿ ತಾಯಿಗಿರ್ತಕ್ಕಂಥ ತಯಾರು ಮಾಡಿ ಕಳಿಸ್ತಾಳ ಮಗನಿಗೆ.
ಹೋಗ್ಯಾನ. ಮಗನ ಕೈಯ ಕೊಟ್ಟು ಕಳಿಸ್ತಾಳ.
ಸಂತ ನಾಮದೇವನ ಕಳಿಸ್ತಾಳ.
ಹೌದ್.
ಪ್ರತಿನಿತ್ಯ ತಂದೆ ಹೋಗ್ತಾನ, ದೇವ್ರಿಗೆ ಹಿಂಗ್ ಕೈ ಮಾಡ್ತಾನ, ನೀ ಆ ಕಡೆ ನಾ ಈ ಕಡೆ ಹೊಳ್ಳಿ ತಗೊಂಡು ಬಂದಿರ್ತಾನ ಅವ.
ಹಾ, ಹಿಂಗ ಬಾಣ ಹಿಡ್ತಾನ ಹಿಂಗ್ರಿ.
ಹಾ, ತಂದೆ ದಾಮಾಕಿ ಏನ್ ಮಾಡ್ತಾನ?
ಹೌದ್. ಏನ್ ಮಾಡ್ತಾನ?
ವಿಠಲ್ನ ಮಂದಿರಕ್ಕೆ ನೈವೇದ್ಯ ಒಯ್ತಾನ, ಹಿಂಗ್ ಕೈ ಮಾಡ್ತಾನ, ಹೊಳ್ಳಿ ವಾಪಸ್ ಮನೆಗೆ ತಂದಿರ್ತಾನ ನೈವೇದ್ಯ ಹೋಳಿಗೆ ಬಾಣ.
ಎಲ್ಲ ಮನೆಗೆ ತರ್ತಾನ.
ಹೌದಿಲ್ಲ?
ಹೌದ್.
ಯಾವತ್ತು ಮಗ ಸಂತ ನಾಮದೇವ ಹೋಗಿ ನೈವೇದ್ಯ ತಗೊಂಡ ಹೋದ ಪಂಡರಪುರ ವಿಠಲನ ಗುಡಿಗೆ ಹೋಗಿ ನೈವೇದ್ಯ ತಗೊಂಡ ದೇವರ ಕಲ್ಲ ದೇವರ ಮುಂದೆ ನೆತ್ತಿ ಹುಡುಗ
ಹೋದ. ನೆತ್ತ ಸಣ್ಣ ಬಾಲಕ
ನೆತ್ತ ಕೈ ಮುಗಿದು ಕೇಳ್ಕೊತಿದ್ದ, ಯಪ್ಪ ನಮ್ಮವ್ವ ಪಂಚಾಮೃತದ ನೈವೇದ್ಯವನ್ನ ತಯಾರು ಮಾಡಿ ನಿನಗೆ ಒಯ್ಯತ್ತ ಭಕ್ತಿದಿಂದ ತಂದು ಕೊಟ್ಟಾಳ, ಭಕ್ತಿದಿಂದ ನಾ ತಂದು ಕೊಟ್ಟಿನಿ, ನಿನಗೆ ತಂದಿದ್ದೀನಿ.
ಯಪ್ಪ, ಹೌದು.
ಈ ನೈವೇದ್ಯ ಸ್ವೀಕಾರ ಮಾಡು, ನೈವೇದ್ಯ ತಿನ್ನು, ನೈವೇದ್ಯ ತಿನ್ನು ಅಂತೇಳಿ ಹುಡುಗ ಒಂದೇ ಸವನೆ ಕಲ್ಲ ದೇವರಿಗೆ ಹೇಳ್ತಿತ್ತು, ಕಲ್ಲ ದೇವರಿಗೆ ಹೇಳ್ತಿತ್ತು.
ಹೇಳ್ತಿದ್ದ ಹುಡುಗ ಒಂದೇ ಸಾಮ್ನೆ.
ಗುಡಿಯೊಳಗೆ ಕೂತಿರ್ತಕ್ಕಂತ ಎಷ್ಟೋ ಪರಿಪರಿದಿಂದ ಬೇಡ್ಕೊಂಡ್ರು ಕೂಡ ಗುಡಿಯೊಳಗ ಕೂತಿರ್ತಕ್ಕಂತ ವಿಠ್ಠಲ ಕಣ್ಣು ತೆರೆದು ನೋಡ್ಲಿಲ್ಲ, ಆ ದೇವರಿಗೆ ಕರುಣೆ ಸುಮ್ಮ ಕೂತು ಬಿಟ್ಟತಿ. ಕಲ್ಲ ದೇವ್ರಿಗೆ ಹಂಗ ಮಾತಾಡ್ತೈತ್ರಿ.
ಕಳ್ಳದ ಸುಮ್ಮ ಕೂತು.
ಅವಾಗ ಈ ನಾಮದೇವ ಸಂತ ನಾಮದೇವ ಹುಡುಗ ಏನ್ ಮಾಡಿದಿವ?
ಏನ್ ಮಾಡಿದ್ರಿಪ್ಪ?
ಯಪ್ಪ, ನಮ್ಮವ್ವ ಕೊಟ್ಟಿರ್ತಕ್ಕಂತ ನೈವೇದ್ಯ ನೀ ತಿನ್ಲಿಲ್ಲಪ್ಪ ಅಂದ್ರ ನಿನ್ನ ಪಾದಿಗೆ ಹನಿ ಹಚ್ಚಿ ಪ್ರಾಣ ಬಿಡ್ತೀನಿ ಅಂತ ತಿಳ್ಕೊಂಡು ಪ್ರಾಣ ಬಿಡ್ಲಿಕ್ಕೆ ಸಿದ್ಧ ಆಯ್ತು ಹುಡುಗ, ಪ್ರಾಣ ಬಿಡ್ಲಿಕ್ಕೆ ಸಿದ್ಧ ಆಯ್ತು.
ತಿನ್ಲಿಲ್ಲ ಅಂದ್ರ ನೋಡ್ರಿ ಮಾತ.
ಅವಾಗ ಕಲ್ಲ ದೇವರು ಏನ್ ಮಾಡ್ತಿ? ಕಲ್ಲ ದೇವರು ಕೈ ಚಾಚಿ ನಾಮದೇವನ ಕೈ ಅಂದ ಸಾಕ್ಷಾತ್ ನೈವೇದ್ಯವನ್ನ ಸ್ವೀಕಾರ ಮಾಡಿದ ಬಂಧುಗಳೇ, ಸಂತ ನಾಮದೇವನ ಕಡೆಯಿಂದ ನೈವೇದ್ಯ ಸ್ವೀಕಾರ ಮಾಡಿದ ವಿಠ್ಠಲ, ಪಂಡರಪುರ ವಿಠ್ಠಲ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್.
ಅದಕ್ಕಾಗಿ ಸಂತರ ಪವಾಡಗಳು ಹಿಂಗದಾವ.
ಅದಾವ.
ಮುಂದಿನ ಸಂಧ್ಯಾಗ ನಿಮ್ಮ ಶರಣಾಗಿರ್ತಕ್ಕಂತ ಯಾರ ಕಲ್ಲು ದೇವರಿಗೆ ಊಟ ಮಾಡಿಸ್ಯಾನ?
ಮಾಡ್ಸಾನ.
ಹೌದಿಲ್ಲ?
ಹೌದ್.
ಈಗ ನಾ ಕಲ್ಲು ದೇವರಿಗೆ ನಮ್ಮ ಸಂತರಾಗಿರ್ತಕ್ಕಂಥವ್ರು ಊಟ ಮಾಡಿಸ್ಯಾರ.
ಮಾಡ್ಸ್ಯಾರ.
ಮುಂದಿನ ಸಂಧಿಗೆ ನಿಮ್ಮ ಶರಣಾಗಿರ್ತಕ್ಕಂಥವ್ರು ಯಾರ ಕಲ್ಲು ದೇವರಿಗೆ ಊಟ ಮಾಡಿಸ ಏನು ತಾವ ತಿಂದು ಬಂದ್ರು ನಿಮ್ಮ ಶರಣರ?
ಊಟ ಮಾಡ್ಸ್ಯಾರ. ಹಾ, ಹೇಳ್ತಾರ.
ಹೌದಿಲ್ಲ? ಏನು ತಿಳಿಸಿರು? ಹೌದಿಲ್ಲ?
ಒಟ್ಟು
ಅದಕ್ಕೆ ವಿಷಯ ಬಹಳ ಗುಮ್ ಹೋಗ್ತದೆ, ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ನಾಲ್ಕೇ ನಡೆ ಚಾಲ ಹಾಡಿ ಅನ್ನಗೆ ಪಾಳೆ ಕೊಡುನು.
ಶಾಲ ಹಾಡಿ ಹೌದ್.
ಅನ್ನ ಮುಂದೆ ಏನ್ ಮಾತಾಡ್ತಾನ ಮುಂದೆ ಮಾತಾಡ್ಲಿ.
ಹಾ,
ಚಾಲದೊಳಗ ಅನ್ನಗ ಯಾಕ ಸಿದ್ಧಾರ್ಥಿಗೆ ಪ್ರಶ್ನೆ ಕೇಳಂದಾರ.
ಕೇಳಂದಾರ.
ಅದಕ್ಕೆ ಹೇಳ್ತಾರ, ಕೆಣಕು ಮಟ್ಟ ಜಗಳಲ್ಲತ್ತ, ಉಳುಕು ಮಟ್ಟ ಬಸರಲ್ಲತ್ತ.
ಹಾ, ಇನ್ನೊಂದ್ಸಲ ಹೇಳ, ನನಗೆ ಕೇಳಿಸ್ಲಿಲ್ಲ.
ನಿನ್ನ ಕೇಳಲಿಕ್ಕೆ ಕೇಳೋದು ಬ್ಯಾಡ ನಿನಗ. ಒಂದ್ ಗಾಡಿ ಹೋಯ್ತು ಬರ ಟ್ರೈನ್ ಹೋಗೋದು ಹಾಳಿ ಬರ್ತದನ್ರಿ?
ಹೌದು.
ಬರುದಿಲ್ಲ.
ಏ ಹಂಗ ಬರ್ತೈತ್ರಿ.
ಅದ ಯಾವ ಮಾತನ್ನು ಕರೆಕ್ಟ್ ಆಗಿ ಕೇಳಬೇಕಷ್ಟೇ, ಹೌದಿಲ್ಲ?
ಕೇಳ್ಬೇಕಲ್ರಿ. ಹೌದು.
ಅದಕ್ಕಾಗಿ ಮುಂದಿನ ಸಂದಿನ್ಯಾಗ ಆ ಚಾಲ್ ಹಾಡು ಸಂದರ್ಭದಾಗ ಆ ಚಾಲ್ ಹಾಡ್ತ ಅನ್ನಗೆ ಪ್ರಶ್ನೆ ಕೇಳೋನು.
ಹಾ, ಶಾಲ ಹೌದ್.
ನಾಲ್ಕು ನುಡಿ ಚಾಲ್ ಹಾಡಿ ಪಾಳೆಕ ಹೊಸ ಚಾಲ್ ಮುಂದಿನ ಸಂದಿಗೆ ತಮ್ಮ. ಈಗೆಲ್ಲ ಯಾಕೆ ಹೊಸ ಚಾಲ್ ಪಟ್ಟಿ ಅಂಗಡಿ ಪಾರು ಮುಂದಿನ ಸಂದಿಗೆ ಹಾಡೋನು.
ಪಟ್ಟೆ ಅಂಗಡಿ ಪಾರೋಗ್.
ಅದೇ ಚಾಲ್ ಹಾಡಿರೋ ಯಾಕಪ್ಪ ಅಂದ್ರೆ ಆಧ್ಯಾತ್ಮಿಕದೊಳಗೆ ಇದೇ ಹೇಳಿದ, ಮನುಷ್ಯ ಹುಟ್ಟಿದ ಮ್ಯಾಲೆ ಸಾಯ್ತಾನ, ಸತ್ತ ನಂತರ ಹೌದ್.
ಹಾ ಹಾ
ಈ ಹುಟ್ಟುವಂತ ಸಂಬಂಧ ಯಾವ ರೀತಿ ಜಗತ್ತಿನೊಳಗ ಐತಿ ಅನ್ನುವಂಥದ್ದು ಮುಂದಿನ ಸಂದಿನಾಗ ಮಾತಾಡೋನು.
ಪಟ್ಟೆ.
ಅದರ ಮುಂದಿನ ಸಂದಿಗೆ ಅದು ಹೊಸದು.
ಅದು ಹೊಸದೇ.
ಈ ನಿನ್ನೆಲ್ಲ ಮೊನ್ನೆ ಬರ್ದ್ರ ಚಾಲ.
ಹೌದು.
ಚಸ್ಮಾ ಹಾಕಿ ಚಂದ ಕಾಣ್ತೀನಿ ಯಾವ ಊರಾಕಿ?
ಆ ಚಸ್ಮಾ ಹಾಕಿ ಏನು ಚಂದ ಕಾಣ್ತಿ ಯಾವೂರಕ್ಕಿ?
ಜಾನಪದ ಶೈಲಿ. ಆ ಚಾಲದೊಳಗ ನನ್ನಪ್ಪ ಲಿಂಗ ಬೀರಣ್ಣ ದೇವ್ರ ಹ್ಯಾಡ್ತಿ ಕನ್ಯೆ ಕಾಮರತಿ ನೀರಿಗೆ ಹೋಗಿ ಹೋದಾಗ ಬೀರಣ್ಣ ದೇವರು ಯಾವ ರೀತಿ ಆಕಿ ಹಿಂದ ಮಾಯ ರೂಪದಿಂದ ಹೋಗಿ ಹೆಂಡತಿ ಮನಸ್ಸನ್ನ ಪರೀಕ್ಷೆ ಮಾಡ್ಯಾನ ಅನ್ನುವಂತ ಆ ಚಾಲನಾಗೈತಿ.
ನೀರು ಹೋದಾಗ
ಹೆಣ್ಣು ಮಕ್ಕಳಿಗೆ ಅನುಭವ ಆಗೋ ಮಾತೈತಿ ಅಲ್ಲಿ. ಅದಕ್ಕೆ ಸಂಧಿ ಸಂಧಿ ಹೊಸ ಚಾಲ ಯೂಟ್ಯೂಬ್ನಾಗ ಸ್ವಲ್ಪ ಏನಾರು ತಪ್ಪಿರ ಅಲ್ಲಿ ಕಟ್ ಮಾಡಿಬಿಡ್ರಿ ಅದನ್ನ.
ಹಾ, ತಪ್ಪಿಲ್ಲ ಬಿಡ್ರಿ, ಸರಿ ಕಟ್ ಮಾಡ್ರಿ.
ಹೌದಿಲ್ಲ, ಯಾಕೆ ಹೊಸ ಚಾಲ ಹಾಡತ್ತೀವಿ ಅದಕ್ಕೆ? ಯಾಕೆ ನಮ್ದೆಲ್ಲಾ ಪಬ್ಲಿಕ್ ಸುಳ್ಳು ಹೇಳಿದ್ದ, ಗೊಳ್ಳು ಹೇಳಿದ್ದ, ಸತ್ಯ ಹೇಳಿದ್ದ ಎಲ್ಲಾ ಬೈಲಿಕ್ಕೆ ತೆಗ್ಯಾವ್ರ ಯೂಟ್ಯೂಬ್ನವ್ರೇನೆ.
ಮುಂದಿನ ಸಂಧಿ ಪಟ್ಟೆ ಪಾರಂ ಗಾಡಿ ಅಂತಾರ ನಮ್ಮ ಬೂರು.
ಅದಕ್ಕಾಗಿ ನಾಲ್ಕು ನೋಡಿ ಚಾಲ ಹಾಡಿ ಹಳೆ ಕೊರ ಬಿಟ್ಬಿಡು.
ಹಾಡಿ. ಹಾ.